Welcome back our YouTube channel. ಫಸ್ಟ್ನೇ ಗ್ರ್ಯಾಂಡ್ ಫಿನಾಲೆಯಲ್ಲಿ ಯಾರ್ಯಾರೆಲ್ಲ ಸೇಫ್ ಆಗಿ ಉಳ್ಕೊಳ್ತಾ ಇದ್ದಾರೆ ಹಾಗೂ ಯಾರ್ಯಾರೆಲ್ಲ ಮನೆಯಿಂದ ಹೋಗ್ತಾ ಇದ್ದಾರೆ, ಎಷ್ಟು ಜನ ಹೋಗ್ತಾ ಇದ್ದಾರೆ ಈ ವಾರ ಗ್ರ್ಯಾಂಡ್ ಫಿನಾಲೆಯಲ್ಲಿ ಅಂತ ನೋಡೋದ, ಹಾಗೂ ಬಿಗ್ ಬಾಸಲ್ಲಿ ಇಡೀ ವಾರ ಏನಾಯಿತು, ಯಾರ್ಯಾರೆಲ್ಲ ಯಾವ್ಯಾವ ಥರ ಆಟ ಆಡಿದ್ರು ಅದನ್ನೆಲ್ಲ ನೋಡಿದಂಥ ಸುದೀಪ್ ಸರ್ ಯಾರ್ಯಾರಿಗೆಲ್ಲ ಏನೇನಂತ ವಾರ್ನಿಂಗ್ ಕೊಟ್ಟರು ಅಂತ ನೋಡೋದ. ಬಿಗ್ ಬಾಸಲ್ಲಿ ಅಶ್ವಿನಿ ಗೌಡಗೂ ಹಾಗೂ ಜಾನ್ವಿಗೂ ಕ್ಲಾಸ್ ತಗೋತಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಪಾಪ ಏನು ಕಾಮಿಡಿ ಆಗಿದ್ರೆ ಪರವಾಗಿರ್ಲಿಲ್ಲ, ಅದನ್ನೇ ಟಾರ್ಗೆಟ್ ಮಾಡಿ ರಕ್ಷಿತನ ಅಳಿಸಿದ್ರು ಅಂತಲೇ ಹೇಳ್ಬೋದು. ಅದಕ್ಕೆ ಅವರು ತೋರಿಸ್ಬಿಟ್ಟು ಇಡೀ ಅಲ್ಲಿ ಇರ್ತಕ್ಕಂಥ ಕಂಟೆಸ್ಟೆಂಟ್ಸ್ಗೆಲ್ಲ ತೋರಿಸಿದ್ರು. ಆವಾಗಲೂ ಅವರು ಅದ್ರಾಗೂ ಮುಚ್ಚಾಕೆಣ ಥರನೇ ಮಾತಾಡ್ತಿದ್ರು ಅಂತಲೇ ಹೇಳ್ಬೋದು. ಜಾನ್ವಿ ಅವರು ಈಗಲೂ ತಪ್ಪು ಒಪ್ಕೊಂಡಿಲ್ಲ ಅಂತಲೇ ಹೇಳ್ಬೋದು. ಅಶ್ವಿನಿ ಗೌಡ ಸುಮ್ಮನೆ ಮೇಲ್ನೋಟಕ್ಕೆ ಇದಕ್ಕೂ ಮೇಲ್ ನಾನು ಜಾಸ್ತಿ ಓವರ ಮಾತಾಡಿದ್ರೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅವಳು ಸಾರಿ ಕೇಳಿದ್ರು, ರಕ್ಷಿತನ ಹತ್ರ ಸಾರಿ ಕೇಳಿಸಿದ್ರು ಅಂತಲೇ ಹೇಳ್ಬೋದು. ಸುದೀಪ್ ಸರ್ ತುಂಬ ಅಂದರೆ ತುಂಬ ಚೆನ್ನಾಗಿ ಅದೇ ಟವಲ್ ಸುತ್ಕೊಂಡು ಹೊಡಿತಾರಲ್ಲ ಆ ಥರ ಸಖತ್ತ ಬೈದ್ರು ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಈ ಎಪಿಸೋಡು. ಹಂಗೆ ಸಾರಿ ಕೇಳಿಸಿದ್ರು ಅಂತಲೇ ಹೇಳ್ಬೋದು. ಕೇಳಿಲ್ಲ, ಸಾರಿ ಕೇಳಿದ್ರು ಅದು ಮನಸ್ಸಿಂದ ಕೇಳಿಲ್ಲ ಅಂತಲೇ ಹೇಳ್ಬೋದು. ಅವ್ರ ಅವ್ರ ಮಕ್ಕಳಲ್ಲಿ ಯಾವುದೇ ಥರ ಫೀಲ್ ಇರಲಿಲ್ಲ, ಅಥವಾ ನಾನು ಈ ಥರ ಮಾಡಬಾರ್ದಾಗಿತ್ತು ಪಶ್ಚಾತ್ತಾಪ ಅಂತ ಫೀಲೇ ಇರಲಿಲ್ಲ ಅವ್ರ ಮುಖದಲ್ಲಿ. ಆದ್ರೂ ಸುದೀಪ್ ಸರು ವಾರ್ನಿಂಗ್ ಥರ ಕೊಟ್ಟಿದ್ದಾರೆ, ಅದನ್ನ ಇನ್ನು ಮುಂದೆ ಚೆನ್ನಾಗಿ ಆಟ ಚೆನ್ನಾಗಿ ಆಡಬೇಕು ಹೊರತು ಈಗ ಹೋಗಿರೋ ಎಪಿಸೋಡಲ್ಲಿ ಅದೇ ಥರ ಆದರೆ ಅವ್ರು ನಿಜ ಉಳ್ಕೊಳಲ್ಲ ಅಂತ ನನ್ನ ಅಭಿಪ್ರಾಯ. ಅದಲ್ದಲ್ಲೇ ಈ ವಾರದ ಕಿಚ್ಚನ ಚಪ್ಪಾಳೆ ನಮ್ಮ ಫೇವ್ರೇಟ್ ಆದಂಥ ಗಿಲ್ಲಿಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅವರು ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಟ್ಯಾಂಡ್ ತಗೊಂಡ್ರು. ಯಾಕಂದರೆ ರಕ್ಷಿತಾಗೆ ಸಪೋರ್ಟಾಗಿ ನಿಂತಿದ್ರು, ಸತ್ತಿ ಎಲ್ಲೈತೋ ಅಲ್ಲಿ ನಿಂತಿದ್ರು. ಅದಕ್ಕೋಸ್ಕರ ಸುದೀಪ್ ಸರ್ ಅದನ್ನು ಗುರುತಿಸಿ ಆ ಕಿಚ್ಚನ ಚಪ್ಪಾಳೆನ ಈ ಸಲ ಗಿಲ್ಲಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ದಲೆ ಇಡೀ ಹನ್ನೊಂದು ಜನನೂ ನಾ ಎಲಿ ನಾಮಿನೇಷನ್ ಆಗಲಿ ಇದ್ರು. ಅದರಲ್ಲಿ ನಾಮಿನೇಟ್ ಎಲಿಮಿನೇಟ್ ಆಗಿ ಹೋಗಿರೋರು ಅಂದರೆ ಮಂಜು ಭಾಷಿಣಿ ಹಾಗೂ ಅಶ್ವಿನಿ ಎಸ್ ಎನ್ ಅವರು. ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋದ. ಎಲ್ಲರಿಗೂ ನಮಸ್ಕಾರ.